ಹೇಳಿದ್ದು ಮರ್ತೋಯ್ತು. ಹಾಗೆ ಬೆಳಗ್ಗೆ ನಾಲ್ಕು ನಿಮಿಷದ ಕ್ಲಾಸ್ ಮಾಡಿದ್ದೀನಿ, ಈಗ ಕೂಡ ನಾಲ್ಕು ನಿಮಿಷದ ಕ್ಲಾಸ್ ಮಾಡ್ತಾ ಇದ್ದೇನೆ. ಆದರೆ ನಾಳೆ ಅಂದರೆ ಮಂಗಳವಾರ ದಿನಾಂಕ ಹದಿನೆಂಟರಿಂದ ನಾನು ಬೆಳಗ್ಗೆ ಆರು ಮೂವತ್ತಕ್ಕೆ ಹೆಚ್ಚು ಕಡಿಮೆ ಹತ್ತು ನಿಮಿಷದ ಕ್ಲಾಸು ಪ್ರಾರಂಭ ಮಾಡ್ತೀನಿ. ಇವತ್ತು ಸ್ವಲ್ಪ ಮರ್ತೋಗಿದೆ, ಕ್ಷಮಿಸಿ ಅಂತ ಹೇಳುತ್ತಾ ಇವತ್ತಿನ ಮೊದಲನೇ ವರ್ಬು ಲೀವ್ ಅಂದರೆ ಅರ್ಥ ಕನ್ನಡದಲ್ಲಿ ಬಿಡು ಅಥವಾ ತ್ಯಜಿಸು ಅಂತಾಗುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ ಲೆಫ್ಟ್ ಅನ್ಬೇಕು, ಲೆಫ್ಟ್ ಅಂದರೆ ಬಿಟ್ಟರು ಅಂತಾಗುತ್ತೆ. past participle ಕೂಡ ಲೆಫ್ಟ್ ಅಂತಾಗುತ್ತೆ. ಇಲ್ಲಿ ಅರ್ಥ ಬಿಟ್ಟರು ಅಂತಾಗುತ್ತೆ ಅಥವಾ ಬಿಡಲ್ಪಟ್ಟಿತ್ತು ಅಂತಾಗುತ್ತೆ. Next verb is that make. Make ಅಂದರೆ ತಯಾರಿಸುವಂತಾಗುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ ಮೇಡ್ ಅನ್ಬೇಕು. ಮೇಡ್ ಅಂದರೆ ತಯಾರಿಸುವಂತಾಗುತ್ತೆ. ಇಲ್ಲಿ ತಯಾರಿಸಿದನು, ತಯಾರಿಸಿದಳು, ತಯಾರಿಸಿದರು, ಅದು ತಯಾರಿಸಿತು ಅಂತ ಹೇಳೋಕ್ಕಾಗುತ್ತೆ. ಮುಂದುವರೆದು past participle ಹೇಳ್ಬೇಕಾದ್ರೆ ಮೇಡ್ ಅಂತ ಆಗುತ್ತೆ. ಅಲ್ಲಿ ಕೂಡ ತಯಾರಿಸಿದ ಅಂತಾಗುತ್ತೆ. ತಯಾರಿಸಿದ ಅಂದರೆ ಎನ್ಲಿಕ್ಕಾಗಿ ನಾವು ತಯಾರಿಸಲ್ಪಟ್ಟಿದ್ದು ಅಂದರೆ ಕರೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ನೀವು ಅಂಗಡಿಗಳಲ್ಲಿ ಸಿಗುವಂಥ ಎಲ್ಲ ವಸ್ತುಗಳು ಮೇಡ್ ಇನ್ ಇಂಡಿಯಾ ಅಂತ ಆಗುತ್ತೆ. ಅಲ್ಲಿ ನಮಗೆ ಗೊತ್ತಾಗಬೇಕು ಭಾರತದಿಂದ ತಯಾರಿಸಲ್ಪಟ್ಟಿದೆ ಅಂತ ಆಗುತ್ತೆ ಅಥವಾ ಭಾರತದಿಂದ ತಯಾರಿಸಲ್ಪಟ್ಟದ್ದು ಅಂತ ಆಗುತ್ತೆ. Next verb is that sell. Sell ಅಂದರೆ ಮಾರು ಅಥವಾ ಮಾರುವುದು ಅಂತ ಆಗುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ ಸೋಲ್ಡ್ ಅನ್ಬೇಕು. ಸೋಲ್ಡ್ ಅಂದರೆ ಮಾರಿದಂತಾಗುತ್ತೆ. ಇಲ್ಲಿ ನಾವು ಮಾರಿದನು ಅಥವಾ ಮಾರಿದಳು ಅಥವಾ ಮಾರಿದರು ಅಥವಾ ಮಾರಿತು ಅಂತ ಹೇಳೋಕ್ಕಾಗುತ್ತೆ. ಇದನ್ನೇ ನಾವು past participle ಹೇಳ್ಬೇಕಾದ್ರೆ ಸೋಲ್ಡ್ ಅಂತ English ಹೇಳಬೇಕು. ಅದರ ಅರ್ಥ ಮಾತ್ರ ಕನ್ನಡದಲ್ಲಿ ಮಾರಲ್ಪಟ್ಟಿತು ಅಂತಾಗುತ್ತೆ ಅಥವಾ ಮಾರಿದ ಅಂತ ಹೇಳ್ಬೋದು ಅಷ್ಟೇ. Next verb is that ride. Ride ಅಂದರೆ ಸವಾರಿ ಮಾಡೋದಾಗುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ ರೋಡ್ ಅನ್ಬೇಕು. R O D E rode ಅಂದರೆ ಸವಾರಿ ಮಾಡಿದಂತಾಗುತ್ತೆ. ಇಲ್ಲಿ ನೀವು ಸವಾರಿ ಮಾಡಿದನು ಅಥವಾ ಸವಾರಿ ಮಾಡಿದಳು ಅಥವಾ ಸವಾರಿ ಮಾಡಿದರು, ಸಾರಿ ಸವಾರಿ ಮಾಡಿತು ಅನ್ಬೋದು ಅಥವಾ ಸವಾರಿ ಮಾಡಿದ ಅಂತ ಹೇಳೋಕ್ಕಾಗುತ್ತೆ. past participle ಹೇಳ್ಬೇಕಾದ್ರೆ ridden, R I D D E N, ridden ಅಂದರೆ ಸವಾರಿ ಮಾಡಲಾಯಿತು ಅಥವಾ ಸವಾರಿ ಮಾಡಲ್ಪಟ್ಟಿತು ಅಂತ ಹೇಳೋಕ್ಕಾಗುತ್ತೆ. Next verb is that run. Run ಅಂದರೆ ಓಡುವುದು ಅರ್ಥ ಬರುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ ರ್ಯಾನ್. ರ್ಯಾನ್ ಅಂದರೆ ಓಡಿದ ಅಂತ ಆಗುತ್ತೆ. ಇಲ್ಲಿ ನೀವು ಓಡಿದನು ಅಥವಾ ಓಡಿದಳು ಅಥವಾ ಓಡಿದನು ಅಥವಾ ಓಡಿತು ಅಂತ ಹೇಳೋಕ್ಕಾಗುತ್ತೆ. ಇದು past participle run ಅನ್ಬೇಕು, ಅಂದರೆ ಓಡಿಸಲ್ಪಟ್ಟಿದ್ದಾಗುತ್ತೆ ಅಥವಾ ಓಡಿಸಲಾಯಿತು ಅಂತಾಗುತ್ತೆ. Next verb is that rise. Rise ಅಂದರೆ ಉಗಮ ಅಥವಾ ಏರಿಕೆ ಅಂತ ಆಗುತ್ತೆ. ಇಲ್ಲಿ ನಿಮಗೆ ಗೊತ್ತಿರ್ಬೋದು, ಸನ್ ರೈಸ್ ಅಂತ ಆಗುತ್ತೆ. ಸನ್ನು ಅಥವಾ ಸೂರ್ಯ ಉದಯ ಅನ್ಬೋದು ಅಥವಾ ಸೂರ್ಯ ಉಗಮ ಅಂತ ಹೇಳ್ಬೋದು. ಇದು present tense ಇದೆ. ಹಾಗೆ past tense ಹೇಳ್ಬೇಕಾದ್ರೆ ರೋಸ್ ಅನ್ಬೇಕು. ರೋಸ್ ಅಂದರೆ ಉಗಮ ಅಂತ ಆಗುತ್ತೆ. past participle ಹೇಳ್ಬೇಕಾದ್ರೆ ರೈಸನ್ ಅಂದರೆ ಉಗಮವಾಗಲ್ಪಟ್ಟಿತ್ತು ಅಂತ ಹೇಳ್ಬೇಕಾಗುತ್ತೆ. Next verb is that say. Say ಅಂದರೆ ಹೇಳುವಂತಾಗುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ ಸೇಡ್. ಸೇಡ್ ಅಂದರೆ ಹೇಳಿದಂತ ಆಗುತ್ತೆ. ಇಲ್ಲಿ ನೀವು ಹೇಳ್ಬೋದು, ಹೇಳಿದನು ಅನ್ಬೋದು, ಅಥವಾ ಹೇಳಿದಳು ಅನ್ಬೋದು, ಅಥವಾ ಹೇಳಿತು ಅನ್ಬೋದು, ಅಥವಾ ಹೇಳಿದು ಅಂತ ಆಗುತ್ತೆ. ಇದು past tense ಇದೆ. past participle ಹೇಳ್ಬೇಕಾದ್ರೆ ಸೈಡ್ ಅನ್ಬೇಕು, ಅಂದರೆ ಹೇಳಲ್ಪಟ್ಟಿತು ಅಂತ ಆಗುತ್ತೆ. Next verb is that see ಅಂದರೆ ನೋಡುವುದು ಅಂತಾಗುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ ಸಾ. ಸಾ ಅಂದರೆ ನೋಡಿದಂತಾಗುತ್ತೆ. ಇಲ್ಲಿ ಸಾ ಅಂದರೆ ನೋಡಿದನು ಅಥವಾ ನೋಡಿದಳು ಅಥವಾ ನೋಡಿತು ಅಥವಾ ನೋಡಿದಳು ಅನ್ನೋಕ್ಕಾಗುತ್ತೆ. ಇದು past tense ಇದೆ. ಮುಂದುವರೆದು past participle ಹೇಳ್ಬೇಕಾದ್ರೆ ಸೀನ್ ಅನ್ಬೇಕು. ಸೀನ್ ಅಂದರೆ ನೋಡಲಾಗಿದೆ ಅಂತ ಆಗುತ್ತೆ. Next and last verb is that seek. S double E K, seek ಅಂದರೆ ಹುಡುಕೋದಾಗುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ sought, S O U G H T ಅಂತ ಆಗುತ್ತೆ. ಅಂದರೆ ಹುಡುಕಲಾಗಿದೆ ಅಂತ ಆಗುತ್ತೆ. ಇದನ್ನೇ past participle ಹೇಳ್ಬೇಕಾದ್ರೆ ಸಾಟ್ ಅನ್ಬೇಕು. ಅಂದರೆ ಇದರ ಅರ್ಥ ಹುಡುಕಲ್ಪಟ್ಟಿತ್ತು ಅಂತ ಆಗುತ್ತೆ. ಈ ಹೊತ್ತಿಗೆ ಸಾಕು. ಮತ್ತೆ ನಾವು ನಾಳೆ ಸಿಗೋಣ. ಇಂಗ್ಲೀಷಲ್ಲಿರುವ ಟೆನ್ಸಸ್ಗಳನ್ನ ತಿಳಿಯೋಣ. ಅಂದರೆ ವರ್ಬ್ಗಳ present tense, ಹೊಸ ಸಾರಿ ಹೊಸ ಹೊಸ ವರ್ಬ್ಸು, ಅವುಗಳ present tense, past tense, past ಪಾರ್ಟಿಸಿಪಲ್ಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ. ತಿಳ್ಕೊತೀರಾ. ತಿಳ್ಕೊಂಡ್ರೆ ಬುದ್ಧಿವಂತರಾಗ್ತೀರಾ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ಲಾಸ್ಟ್ ಮಾಡಿ. Thank you very much.